ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನೇ ಚ ಧೀಮಹಿ ತನ್ನೋ ಮಹಾಲಕ್ಷ್ಮೀ ಪ್ರಚೋದಯಾತ್. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಎಷ್ಟೋ ಜನ ಇವತ್ತಿನ ದಿವಸ ಬಹಳವಾಗಿ ಮೋಸ ಮಾಡ್ತಾ ಇದ್ದಾರೆ. ನಮ್ಮ ಮೈ ಮೇಲೆ ದೇವರು ಬರ್ತಾ ಇದೆ, ನಮ್ಮ ಮನೆಯಲ್ಲಿ ನಮ್ಮ ಮೈ ಮೇಲೆ ಯಾವುದೋ ಒಂದು ಶಕ್ತಿ ಆಹ್ವಾನ ಆಗಿದೆ, ನಿಮ್ಗೆ ಅದು ಮಾಡಿಕೊಟ್ಬಿಡ್ತೀನಿ, ಇದು ಮಾಡಿಕೊಟ್ಬಿಡ್ತೀನಿ, ಏನೇನೋ ಹೇಳೋದು, ಏನೇನೋ ಮಾಡೋದು, ಇವೆಲ್ಲ ನಡೀತಾ ಇದೆ. ಇದರಲ್ಲಿ ಹಲವಾರು ಜನ ನನ್ನ ಹತ್ರ ಬರ್ತಾ ಇದ್ದಾರೆ. ಆದರೆ ಈ ಕಾನ್ಸೆಪ್ಟ್ ತೊಗೊಂಡ್ರೆ ಸುಮ್ಮನೆ ಇದೆಲ್ಲ ಕಾಂಟ್ರವರ್ಸಿ ಆಗುತ್ತೆ, ಬೇಡ ಅಂತ ಅಂದ್ಕೊಂಡಿದ್ದೆ. ಆದರೆ ಏನಾಗ್ತಾ ಇದೆ, ಜನಗಳಿಗೆ ಬರ್ತಾ ಬರ್ತಾ ತುಂಬ ಮೋಸ ನಡೀತಾ ಇದೆ. ಒಂದು ಮೂರು ಉದಾಹರಣೆ ಹೇಳಿದ್ರೆ ನಿಮ್ಗೆ ಗೊತ್ತಾಗತ್ತೆ ಏನಾಗಿದೆ ಅಂತ ಹೇಳ್ಬಿಟ್ಟು. ಸತ್ಯವಾಗ್ಲೂ ನಮ್ಮ ಹತ್ರ ಏನು ಬಂದಿದ್ದಾರೆ ಆ ಉದಾಹರಣೆನೇ ಹೇಳೋದು. ನಾನು ಯಾವುದೇ ಮಾಡಿದ್ರು ಕೂಡ ಪರ್ಫೆಕ್ಷನ್ ಇರುತ್ತೆ, ಕರೆಕ್ಟ್ ಇರುತ್ತೆ, ಮತ್ತು ಏನು ಸತ್ಯವಾಗ್ಲೂ ನುಡಿದಿರುತ್ತೆ ಅದನ್ನು ಮಾತ್ರನೇ ನುಡಿಯುವಂಥದ್ದು. ಹಾಗಾಗಿ ಇವತ್ತಿನ ದಿವಸ ಈ ಮೂರು ಉದಾಹರಣೆ ಯಾವುದು ಅಂದರೆ, ನಮ್ಮ ಒಬ್ಬರು ಕ್ಲೈಂಟು, ಅವರು ಸಿಂಗ್, ಅವ್ರು ಬಂದ್ಬಿಟ್ಟು US ಅಲ್ಲಿ ಇರ್ತಾರೆ, ಅಮೇರಿಕಾದಲ್ಲಿ ಇರ್ತಾರೆ. ಇದ್ದವ್ರಿಗೇನಾಗುತ್ತೆ, ತುಂಬ ದೊಡ್ಡ ಪೋಸ್ಟಲ್ಲಿ ಇರ್ತಾರೆ. ಅಲ್ಲಿ ಅವ್ರಿಗೇನಾಗುತ್ತೆ, ಕೆಲವು ತೊಂದರೆಗಳಾಗತ್ತೆ, ಅಂದರೆ ಕೆಲಸಕ್ಕೆ ತುಂಬ ತೊಂದರೆಗಳಾಗತ್ತೆ. ಅವರು ಆನ್ಲೈನಲ್ಲಿ ಯಾವ್ದಾದ್ರು ಒಂದು ಒಳ್ಳೆಯ ಒಂದು ಪರಿಹಾರ ಸಿಗುತ್ತಾ ಅಂತ ಹುಡುಕ್ತಾ ಇರ್ತಾರೆ. ಹುಡುಕ್ತಾ ಇರ್ಬೇಕಾದ್ರೆ ಯಾವುದೋ ಒಂದು ದೊಡ್ಡ ಬಿಲ್ಡಪ್ ಕೊಟ್ಬಿಟ್ಟು ಯಾವುದೋ ಒಂದು ಪೋಸ್ ಇರುತ್ತೆ. ಅಲ್ಲಿ ಒಬ್ಬ ಮನುಷ್ಯ ನನ್ನ ಮೈ ಮೇಲೆ ಒಂದು ಯಾವುದೋ ಮಹಾಶಕ್ತಿ ಬರುತ್ತೆ ಅಂಥೇಳಿ ಒಂದು ದೊಡ್ಡ ಒಂದು ಇದನ್ನು ಹಾಕಿರ್ತಾನೆ. ಹಾಕಿರ್ಬೇಕಾದ್ರೆ ಅವರು ನಂಬ್ಕೊಂಬಿಟ್ಟು ಅವರಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ಒಂದು ಎರಡು ನಿಜವಾದ ಸಂಗತಿಗಳು, ಯಾಕಂದರೆ ಇವಾಗ ಸಾಮಾನ್ಯವಾಗಿ ಜನಗಳ ಗೊತ್ತಿದೆ, ಎಲ್ಲ ಬುದ್ಧಿವಂತರೇ, ಏನೇನು ಆಗುತ್ತೆ ಏನೇನು ಆಗಿದೆ ಜೀವನದಲ್ಲಿ ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ. ಈಗ ನೀವು ಒಂದು ಒಳ್ಳೆ ಪೋಸ್ಟಲ್ಲಿ ಇದ್ದೀರಾ, ಅಮೇರಿಕಾದಲ್ಲಿ ಇದ್ಮೇಲೆ ಅದು ನಾರ್ಮಲಾಗಿ ಇರುತ್ತೆ. ಇಂಡಿಯನ್ ಅಂದಮೇಲೆ ಅಮೇರಿಕಾಗೆ ಹೋದಾಗ ಒಂದು ಒಳ್ಳೆ ಪೋಸ್ಟಲ್ಲೇ ಇರ್ತಾರೆ. ಸುಮ್ಮನೆ ಯಾವುದ್ಯಾವುದೋ ಕೆಲಸಗಳಿಗೆ ಹೋಗುವಂಥವ್ರು ಕಡಿಮೆ ಒಂದು. ಎರಡನೇದಾಗಿ ನಿಮ್ಮ ಸಂಸಾರದಲ್ಲಿ ಏನೋ ಡಿಸ್ಟರ್ಬ್ ಆಗಿದೆ ಅಂತಕ್ಕಂಥ ವಿಚಾರ. ಆ್ಯಕ್ಚುಲಿ ಅವರ ಒಂದು ಸಂಸಾರದಲ್ಲಿ ಅಂಥದ್ದೇನು ತೊಂದರೆ ಆಗಿರಲಿಲ್ಲ, ಅಲ್ಪ ಸ್ವಲ್ಪ ಸಣ್ಣ ಪುಟ್ಟ ಜಗಳ ಆಡ್ತಾಯಿದ್ರು. ಅವ್ರೇನು ಅಂದ್ಕೊಂಡ್ಬಿಟ್ರು, ಇದನ್ನೇ ನಿಜ ಅಂತ ಅಂದ್ಕೊಂಡು ಅವರಿಗೆ ಶರಣಾಗ್ಬಿಟ್ರು. ಆವಾಗ ನನಗೆ ನೀವು ಕೇವಲ 1 ರೂಪಾಯಿನ ಕಳಿಸ್ಕೊಡಿ ಅಂತ ಹೇಳಿದ್ದಾರೆ. ಇವರೇನು ಮಾಡಿದ್ದಾರೆ, ಎಂತಹ ಒಂದು ಶಕ್ತಿ ಇರ್ಬೋದು ಅಂತ 1 ರೂಪಾಯಿ ಕಳಿಸಿದ್ದಾರೆ. ಒಂದು ತಿಂಗಳಾದ್ಮೇಲೆ ನಂಗೆ ಫೋನ್ ಮಾಡಿ ಅಂತ ಹೇಳಿದ್ದಾರೆ, ಇಂಥದ್ದೇ ದಿವಸ ಹಿಂಗೆ ಮಾಡಬೇಕು ನೀವು ಅಂತ. ಸೊ ಅವ್ರೇನು ಮಾಡಿದ್ದಾರೆ, ಅವರ ಮೈ ಮೇಲಿರ್ತಕ್ಕಂಥ ವಸ್ತ್ರವನ್ನೆಲ್ಲ ತೆಗೆದು ಒಂದು ಯಾವುದೋ ಒಂದು ಒಂದು ದೇವರ ಮಂತ್ರವನ್ನು ಹೇಳ್ತಾ ಇವರಿಗೆ ಫೋನ್ ಮಾಡಿದ್ದಾರೆ. ಫೋನ್ ಮಾಡಿದಾಗ ಇವರಿಗೆ ಒಂದು ದೇವರ ಆಹ್ವಾನ ಆಗಿದೆ ಅಂತ ಹೇಳ್ಬಿಟ್ಟು ಅವರಿಗೆ ಒಂದಷ್ಟು ಮೋಸವನ್ನು ಮಾಡಿದ್ದಾರೆ. ನಿಮ್ಗೆ ಅದು ಮಾಡಿಕೊಡ್ತೀನಿ, ಇದು ಮಾಡಿಕೊಡ್ತೀನಿ, ಹಿಂಗಾಗಿದೆ ಹಾಗಾಗಿದೆ ಅಂಥೇಳಿ ಸುಮಾರು 10 ಲಕ್ಷ ರೂಪಾಯಿನ ಅವರು ಮೋಸ ಮಾಡಿದ್ದಾರೆ. ಇದು ಒಂದು ಉದಾಹರಣೆ. ಮತ್ತು ಅವರು ನನ್ನ ಹತ್ರ ಬಂದರು, ಅವ್ರಿಗೆ ಏನೋ ಒಂದು ಸಮಸ್ಯೆ ತುಂಬ ಸಣ್ಣದಾಗಿ ಆಗಿತ್ತು, ಅದನ್ನು ಕ್ಲಿಯರ್ ಮಾಡಿಕೊಟ್ಟೆ. ಸೊ ಅದು ಬೇರೆ ವಿಚಾರ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಎರಡನೇದಾಗಿ ಮನೆಯಲ್ಲಿ ಅತ್ತೆ ಸೊಸೆ, ಅತ್ತೆಗೆ ಮೈ ಮೇಲೆ ದೇವ್ರು ಬರ್ತಾಯಿತ್ತು. ದೇವ್ರು ಬಂದಾಗ ಏನು ಹೇಳ್ತಾಯಿದ್ರು ಅತ್ತೆ ಅಂದರೆ, ನನ್ನ ಮಗ ತುಂಬ ದೈವಿ ಪುರುಷ, ದೈವಾಂಶದಲ್ಲಿ ಹುಟ್ಟಿದಾನೆ, ನೀನು ಪಿಶಾಚಿ, ಮನೆಗೆ ಬಂದು ಸೇರ್ಕೊಂಡಿದ್ಯಾ, ನಿನ್ನ ಮನೆಯಿಂದ ಹೊರಟೋಗು, ಅವನಿಗೆ ಡೈವರ್ಸ್ ಕೊಡು ಅಂತ ಹೇಳ್ತಾಯಿದ್ರು. ನನ್ನ ಹತ್ರ ಅವ್ರು ಬಂದರು, ಏನು ಗುರುಗಳೇ ಈ ಥರ ಎಲ್ಲ ನಡೆಯುತ್ತಾ ಅಂತ ಕೇಳಿದ್ರು. ಅವ್ರಿಗೂ ಒಂಥರ ಆಶ್ಚರ್ಯ ಆಯಿತು. ಆದರೂ ಕೂಡ ಹೆದರ್ಕೊಂಡಿದ್ದಾರೆ ಪಾಪ, ಯಾಕಂದರೆ ಅವ್ರು ಬರುವಂಥ ಆ ಒಂದು ಆವೇಶ, ಆ ಒಂದು ಇದು, ಅದಕ್ಕೆಲ್ಲ ಹೆದರ್ಕೊಂಡಿದ್ದಾರೆ. ನೋಡಿ ಎಂತೆಂಥ ಮೋಸಗಳನ್ನ ಮಾಡ್ತಾರೆ ಅಂತೇಳಿ. ಆವಾಗ ನಾನು ಹೇಳಿದೆ, ಇದೆಲ್ಲ ಸುಳ್ಳಮ್ಮ, ಇದು ಈ ಥರ ಇಲ್ಲ ಅಂಥೇಳಿ ನಾನು ಒಂದಷ್ಟು ಅವರಿಗೆ ಕರೆಕ್ಟಾಗಿರ್ತಕ್ಕಂಥ ಒಂದು ಪರಿಹಾರವನ್ನು ಕೊಟ್ಟೆ. ಕೊಟ್ಟಾಗ ಅವರು ಅದನ್ನು ಮಾಡಿ ಅವರಿಗೆ ಕ್ಲಿಯರ್ ಆಯಿತು. ಈಗ ಅತ್ತೆ ಸೊಸೆ ಇಬ್ಬರು ಕೂಡ ಸ್ವಲ್ಪ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದಿದ್ದಾರೆ, ಪೂರ್ತಿಯಾಗಿ ಬಂದಿಲ್ಲ, ಸ್ವಲ್ಪ ಮಟ್ಟಿಗೆ ಬಂದಿದ್ದಾರೆ. ಇದೊಂದು ವಿಚಾರ ಆಯಿತು. ಇನ್ನು ಮೂರನೇದಾಗಿ ನನ್ನ ತುಂಬ ಆಪ್ತ ಮಿತ್ರ, ನನ್ನ ಸ್ನೇಹಿತ, ಅವನು ಈ ಒಂದು ಕಡೆ ಹೋಗಿದ್ದಾನೆ. ಹೋದಾಗ ಅಲ್ಲಿ ಯಾವುದೋ ಒಂದು ಶಕ್ತಿ ಬರ್ತಾ ಇದೆ ಮೈ ಮೇಲೆ ಅಂಥೇಳಿ, ಅವನಿಗೆ ಯಾವುದೋ ಒಂದು ನಿಧಿ ಇದೆ ಅಂತ ಹೇಳ್ಬಿಟ್ಟು ಆಸೆ ಹುಟ್ಟಿಸ್ಬಿಟ್ಟು 5 ಲಕ್ಷ ರೂಪಾಯಿನ ತೊಗೊಂಡಿದ್ದಾರೆ. ಸೊ 5 ಲಕ್ಷ ತೊಗೊಂಡು ಮೋಸ ಆದಮೇಲೆ ನನ್ನ ಹತ್ರ ಬಂದ. ನಾನು ಹೇಳಿದೆ, ಇದೆಲ್ಲ ಇಷ್ಟೆಲ್ಲ ನೀನು ತಿಳ್ಕೊಂಡಿರೋನು, ಇಷ್ಟೆಲ್ಲ ಜ್ಞಾನ, ಒಂದು ಸೈಂಟಿಸ್ಟ್ ಆಗಿದ್ದಾನೆ ಅವನು, ಈ ಥರ ಎಲ್ಲ ಮೋಸ ಹೋಗ್ಬಿಟ್ಟಿದ್ದಾನೆ. ಇದೆಲ್ಲ ಏನಾಗುತ್ತೆ ಅಂದರೆ ವಿಪರೀತ ಆಸೆಗೆ ಬಿದ್ದಾಗ, ವಿಪರೀತ ಇದಕ್ಕೆ ಬಿದ್ದಾಗ ಈ ಥರ ಎಲ್ಲ ಆಗೋಗುತ್ತೆ. ಸೊ ಹಾಗಾಗಿ ಮೈ ಮೇಲೆ ಬರುವಂಥದ್ದು ಏನಿದೆ ಅದು ಇಲ್ಲ ಅಂತ ಹೇಳೋಂಗೂ ಇಲ್ಲ, ಇದೆ ಅಂತ ಹೇಳೋಂಗೂ ಇಲ್ಲ. ಆ ಥರದ್ದೊಂದು ಶಕ್ತಿ ಅದು. ಬಂದರೂ ಕೂಡ ಬರೀ ಒಂದು ಜಾಸ್ತಿ ಅಂದರೆ ಒಂದು 2 ನಿಮಿಷ 3 ನಿಮಿಷ ಬರುತ್ತೆ, ಹೋಗ್ಬಿಡುತ್ತೆ. ಮೈ ಮೇಲೆ ಬಂದಾಗ ದಿನ ಪೂರ್ತಿ ಎಲ್ಲರಿಗೂ ಹೇಳ್ಕೊಂಡಿರೋದು, ಬಂದವ್ರಿಗೆ ಎಲ್ಲ ಹೇಳ್ತಾ ಇರೋದು. ನಾವು ಹೀಗೆ ಒಂದು ಆಂಧ್ರದಲ್ಲಿ ಹೋಗ್ತಾ ಇದ್ವಿ, ಶನ್ಮಾತ್ಮನ ಒಂದು ದೇವಸ್ಥಾನ, ಅಲ್ಲಿ ಆ ಮನುಷ್ಯ ಏನು ಮಾಡ್ತಾ ಇದ್ದಾನೆ ಅಂದರೆ, ಬೆಳಿಗ್ಗೆ ಮೈ ಮೇಲೆ ಬಂದರೆ ರಾತ್ರಿ ತನಕ ಅವನಿಗೆ ಮೈ ಮೇಲೆ ದೇವರೇ ಇರುತ್ತೆ, ಶನ್ಮಾತ್ಮ. ನನಗೆ ಆಶ್ಚರ್ಯ ಆಗೋಯ್ತು, ಇದೇನಿದು ಈ ಥರದ್ದು ಮೋಸ ಅಂತಕ್ಕಂಥ ವಿಚಾರ. ಇದೆಲ್ಲ ತುಂಬ ನೋಡ್ಬಿಟ್ಟಿದ್ದೀವಿ ನಾವು. ಕೆಲವನ್ನೆಲ್ಲ ಇದನ್ನು ರೆಫರ್ ಮಾಡಿ ಮೋಸ ಅಂತ ಹೇಳಿ ಸ್ವಲ್ಪ ಎಲ್ಲ ಹೇಳಿದ್ದೀವಿ. ಆದರೂ ಕೂಡ ಮೋಸ ಮಾಡುವಂಥ ಜನ ತುಂಬ ಇದ್ದಾರೆ. ತುಂಬ ಎಚ್ಚರಿಕೆಯಿಂದ ಇರಿ.
ಈ ಮೈ ಮೇಲೆ ಬರುವಂಥದ್ದು ಇಂಥದ್ದೆಲ್ಲವೂ ಕೂಡ ನಿಜ ಅನ್ಸಿದ್ರು ಕೂಡ ಅದನ್ನು ನಿಜಾನ ಅಂತಕ್ಕಂಥ ಪರಿಶೀಲನೆಯನ್ನು ನೀವು ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ನಾವು ಎಲ್ಲನೂ ಸುಳ್ಳು ಅಂತ ಹೇಳೋಕ್ಕಾಗಲ್ಲ. ದೈವಶಕ್ತಿಗಳು ನಮಗೆ ಆಹ್ವಾನ ಆಗುತ್ತೆ, ಖಂಡಿತವಾಗ್ಲೂ ಆಗುತ್ತೆ. ಇವಾಗ ಯಕ್ಷಿಣಿ ಬಂದುಬಿಟ್ಟು ನಮ್ಮ ಒಳಗಡೆ ಪ್ರವೇಶ ಮಾಡಿ ಎಲ್ಲವನ್ನು ಹೇಳುವಂತಹ ಒಂದು ಶಕ್ತಿ ಆ ದೇವಿಗಿದೆ. ಅದು ಅವಳು ಇಚ್ಛೆ. ನಮ್ಮ ದೇಹ ಅಂತಕ್ಕಂಥದ್ದು ಒಂದು ಖಾಲಿ ಬಾಟ್ಲು, ಅದರಲ್ಲಿ ಅವಳು ಪ್ರವೇಶ ಮಾಡೋದು ಬಿಡೋದು ಅವಳ ಇಚ್ಛೆ. ಅದು ನಾವು ಯಾವುದನ್ನು ಕೂಡ ಹೇಳೋಕ್ಕಾಗಲ್ಲ. ಮತ್ತು ತಾಂತ್ರಿಕ ಮಾಂತ್ರಿಕ ಯಾಂತ್ರಿಕ ವಿಚಾರದಲ್ಲಿ ಒಂದು ಶಕ್ತಿ ಇನ್ನೊಂದು ದೇಹದಲ್ಲಿ ಪ್ರವೇಶ ಮಾಡುವಂಥದ್ದಿದೆ. ಆದರೆ ಇದನ್ನೇ ಇಟ್ಕೊಂಡು ಕೆಲವರು ಮೋಸ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಎಚ್ಚರಿಕೆಯನ್ನು ನಿಮಗೆ ಕೊಡ್ತಾ ಇದ್ದೀನಿ ಒಂದು. ಎರಡನೇದಾಗಿ, ಈ ಒಂದು ವಿಶೇಷವಾಗಿರ್ತಕ್ಕಂಥ ದೈವ ಶಕ್ತಿಗಳು ನಮಗೆ ಆಹ್ವಾನ ಆಗಬೇಕಾದ್ರೆ ನಾವು ಕೆಲವು ಸಿದ್ಧಿ ಸಾಧನೆಗಳನ್ನ ಮಾಡ್ಕೊಂಡಿರಬೇಕು, ಮಂತ್ರ ಜಪಗಳನ್ನ ಮಾಡ್ಕೊಂಡಿರಬೇಕು. ಅದೆಲ್ಲವೂ ಕೂಡ ಬಹಳ ವಿಶೇಷವಾಗಿರ್ತಕ್ಕಂಥ ವಿಚಾರ. ಇಂತಹ ವಿಚಾರಗಳಿಗೆ ನಿಮಗೇನು ಸಂಬಂಧಪಟ್ಟಂಗೆ ಏನಾದರೂ ಡೌಟ್ಸ್ ಇದ್ದರೆ, ಇಂತಹ ವಿಚಾರಗಳು ಏನಾದರೂ ತುಂಬ ನಿಮಗೆ ಕೇಳಬೇಕು ಅನ್ನೋದಿದ್ರೆ, ಇದನ್ನು ನೀವು ಖಂಡಿತವಾಗ್ಲೂ ನಮ್ಮನ್ನು ಸಂಪರ್ಕ ಮಾಡಿದಾಗ ಇದರ ವಿಚಾರವನ್ನು ಕುಲಂಕುಷವಾಗಿ ಕೇಳ್ಬೋದು. ಎಷ್ಟೋ ಹೆಣ್ಮಕ್ಳು ಬಹಳ ಒಂದು ದೊಡ್ಡ ದೊಡ್ಡ ಸಿದ್ಧಿ ಸಾಧನೆಯನ್ನು ಮಾಡಿ ಅವರ ಮೈಯಲ್ಲಿ ಸಾಕ್ಷಾತ್ ಭೈರವಿ ಇರ್ಬೋದು, ಯಕ್ಷಿಣಿ ಇರ್ಬೋದು, ಯೋಗಿನಿ ಇರ್ಬೋದು, ಇವನ್ನೆಲ್ಲ ಆಹ್ವಾನ ಮಾಡಿಕೊಂಡು ಕೂತ್ಕೊಂಡಿದ್ದಾರೆ. ಮನೆ ಇಲ್ಲ, ಮಠ ಇಲ್ಲ, ಗಂಡ ಇಲ್ಲ, ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ಯಾರೂ ಇಲ್ಲ, ಇವರೊಬ್ಬರೇ ಕುತ್ಕೊಂಡು ದೊಡ್ಡ ಸಾಧನೆಯನ್ನು ಮಾಡಿರ್ತಕ್ಕಂಥವ್ರು ಇದ್ದಾರೆ. ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ತುಂಬ ಕನಿಷ್ಠವಾಗಿರ್ತಕ್ಕಂಥ ಜನ ಇದನ್ನೆಲ್ಲ ಇಟ್ಕೊಂಡು ಒಂದು ವ್ಯಾಪಾರ ಬಿಸ್ನೆಸ್ ಥರ ಮಾಡ್ತಾಯಿದ್ದಾರೆ. ಅದು ಬಹಳ ತಪ್ಪಾಗತ್ತೆ. ದೈವಿಕ ವಿಚಾರದಲ್ಲಿ ಅದನ್ನು ಮಾಡಬಾರ್ದು. ಎಷ್ಟೋ ಜನ ಇದೇ ಇಲ್ಲ ಇಲ್ಲದೇ ಇರೋದನ್ನ ಇದೇ ಇದೆ ಅಂದ್ಕೊಂಡು ಹೋಗಿ ತುಂಬ ಪ್ರಾಬ್ಲಮ್ಗೆ ಸಿಕ್ಕಾಕೊಂಡಿದ್ದಾರೆ. ಏನೇನೋ ಮಾಡ್ತೀನಿ ಅಂತ ಹೇಳಿ ಅವ್ರಿಗೇನೇನೋ ಸಮಸ್ಯೆಗಳಾಗಿ ನಮ್ಮ ಹತ್ರ ಬಂದು ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದಾರೆ. ಅಂತಹ ವಿಚಾರಗಳು ಬಹಳಷ್ಟು ಇದೆ. ಏನಾದರೂ ನಿಮಗೆ ಇಂಥ ವಿಚಾರದಲ್ಲಿ ಡೌಟ್ ಇದ್ದರೆ ನಮ್ಮನ್ನು ನೀವು ಬಂದು ಖಂಡಿತವಾಗ್ಲೂ ಸಂಪರ್ಕ ಮಾಡ್ಬೋದು. ನಮಸ್ಕಾರ.